నీని బంద్buro నేను బంద నిన్ తిగకే illa టై నా kya ఎస్టిగాను కుట్టి నా మగ అంటే అవిబ్బురికాడు నీన మగాయి ర కారతే హలో ఓ అమ్మ ఏన్ మాటం ఆడుతానో అమ్మ మద్దిగా అవిబ్రు బర్బడ నీ బంద నేను బంద నిన్ తిగకే illa శాపొలక హకండో శాం చాంపో ఆకింత పరవది ముకరే ನಮಸ್ಕಾರ ಅಣ್ಣ ನಮಸ್ಕಾರ ಸರ್ ನಮಸ್ತೆ ಸರ್ ಏನೋ ಸ್ವಲ್ಪ ವಾಯ್ಸ್ ಕೇಳಿಸ್ತಾ ಇಲ್ಲ ಎಲ್ಲಿದ್ದೀರಾ ಸರ್ ಅದೇ ಸರ್ ಅದೇ ನಮ್ಮ ಒಬ್ರು ಫ್ರೆಂಡ್ ಕಳ್ಸಿದ್ನಲ್ಲ ಅದೇ ಅವ್ರಿಗೆ ಮಕ್ಕಳಾಗಿಲ್ಲ ಸರ್ ಅಲ್ಲಿ ಮದುವೆ ಆಗಿ ಎಂಟು ವರ್ಷ ಆಯ್ತು ಅದೇ ಮದುವೆ ಆಗಿ ಎಂಟು ವರ್ಷ ಆಯ್ತು ಅದೇ ಮಕ್ಕಳಾಗಿಲ್ಲ ಅವ್ರು ನಿಮ್ಮ ಹತ್ರ ಕಳ್ಸಿದ್ನಲ್ಲ ಸರ್ ಅದೇನಾಯ್ತು ಸರ್ ಅವ್ರದ್ದು ಹಾ ಏನಾಯ್ತು ಸರ್ ಚೀಟಿ ಕಾಗ ಬಂದ್ರು ಚೀಟಿ ಕಾಗ್ತು ಇಲ್ಲ ಚೀಟಿನೂ ಆಗಲ್ಲ ಅಂತ ಹೇಳ್ಕೊಂಡಿತ್ತು ರೇ ಸಾರ್ ನಾನು ಪುರುಷೋತ್ತಮ ಹಲೋ ಹಾ ಸಾರ್ ನಾನ್ ಪುರುಷೋತ್ತಮ ಮಾತಾಡ್ತಿರೋದು ನಿಮ್ ಹತ್ರ ಒಂದು ಪೇಷಂಟ್ ಕಳ್ಸಿದ್ನಲ್ಲ ಕಪಲ್ಸ್ ನ ಗಂಡ ಹೆಂಡ್ತಿ ಕಳ್ಸಿದ್ರ ಗಂಡ ಹೆಂಡ್ತಿ ಕಳ್ಸಿದ್ನಲ್ಲಾ ಸರ್ ಹಾ ಅವ್ರ ಎಂಟು ವರ್ಷ ಆಗೈತೆ ಮಕ್ಕಳಾಗಿಲ್ಲ ಆಗಿಲ್ಲ ಅವ್ರಿಗೆ ಹಾ ಅದೇ ಅವ್ರದ್ದು ಏನಾಯ್ತು ಸರ್ ಪ್ರಾಬ್ಲಮ್ హలో oh హలో yes. <weakest> ಹೇಳಿ ಸರ್ ಅವ್ರ ನಾಗ ಗಂಡ ಹೆಣ್ತಿನ್ ಕಳ್ಸಿದ್ನಲ್ಲ ಮುದುಸುದನ್ನು ಅವ್ರ ಅವ್ರದ್ದು ಯಾರ್ದು ಸರ್ ಪ್ರಾಬ್ಲಮ್ ಯಾಕೆ ಮಕ್ಳಾಗ್ತಿಲ್ಲ ಅವ್ರಿಗೆ ಇಂಟ್ರೆಸ್ಟ್ ಇಂದ್ರಯ್ಯ ಜಲ್ದಿ ಅದೇನು ಹೇಳಿ ಸರ್ ನೀವು ಬರೀ ಅವಾಗ

ನೀವೊಬ್ರು ಡಾಕ್ಟರ್ ಆಗಿದ್ದೀರಾ ರೆಸ್ಪೆಕ್ಟ್ ಕೊಟ್ಟು ಮಾತಾಡದ ಕಲ್ತ್ಕೊಳ್ಳಿ ಗಂಡಿನ ಪ್ರಾಬ್ಲಮ್ ಅವ್ ಸರ್ ನೀವೊಬ್ರು ಡಾಕ್ಟರ್ ಆಗಿದ್ದೀರಾ

ಅವರಿಬ್ರಿಂದ ನಿಮ್ಗೆ ಪ್ರಾಬ್ಲಮ್ ಆಗ ನಂಗೆ ಅಂತೀವಲ್ಲ ಯಾಕಂದ ನಾನ್ ಹೇಳಿನ ಅವರಿಗೆಲ್ಲ ಅವರಿಬ್ರಿಗು ಏನಂತ ನಾನ್ ಎಲ್ಲಾ ಹೇಳಿದಿನಿ ಟ್ರೀಟ್ಮೆಂಟ್ ಕೊಟ್ಟಿದ್ದೀನಿ ಆಮೇಲೆ ಬರ್ರಿ ಅಂತ ಹೇಳಿದಿನಿ ಟ್ರೀಟ್ಮೆಂಟ್ ಕೊಡದಿರ್ಲಿ ಆ ಆ ಆಸ್ಪತ್ರೆಗೆ ಬಂದಿದಾಗ ನೀನು ಅಮ್ಮ ಏನ್ ಮಾಡಿದ್ದೀನಿ ನೀನು ಸ್ಕ್ಯಾನಿಂಗ್ ಮಾಡಿದ್ದೆ ಆ ಸ್ಕ್ಯಾನಿಂಗು ಎಲ್ಲಿಗೆ ಆ ಎಲ್ಲಿಗ್ ಮಾಡಿದ್ದೆ ಬಸ್ ಸ್ಕ್ಯಾನಿಂಗು

ಥೋ ಸರ್ ಪ್ಲೀಸ್ ಸರ್ ನಾವ್ ಏನಕ್ಕ ಪ್ರಾಬ್ಲಮ್ ಆಗಿದ್ದೀವಿ ಅದ ಅರ್ಥ ಆಗಂಗ ಕನ್ನಡದಾಗ ಹೇಳಿ ಸರ್ ಪ್ಲೀಸ್ ಸರ್ ಒಟ್ಟಿಗೆ ಹಾದಿನಿ ವಿಹಾಲ್ ಬಟ್ಟಿ ಹುಸ್ತಾನ ಏ ಸರ್ ಕನ್ನಡದಾಗ ಹೇಳ್ತೀರಾ ಕನ್ನಡದಾಗ ಹೇಳಿ ಚಾಪೆ ಕೊಡ್ತಾರ ಆಚೆ ಕಡೆ ಸರ್ ಅವ್ರಿಗೆ ಏನ್ ಎಂಟಿ ಪ್ರಾಬ್ಲಮ್ ಜೆಂಟ್ಸ್ ಪ್ರಾಬ್ಲಮ್ ಲೇಡೀಸ್ ಪ್ರಾಬ್ಲಮ್ ಸರ್ ಅದು ಅವ್ರಿಬ್ರು ಬರೋದ್ ಬೇಡ ಹ್ಮ್ ನೀನೇ ಬಂದ್ಬಿಡು ನಾನ್ ಬಂದೆ ನಿಂತಿಗಕ್ಕೆ ಇಲ್ಲ